ವೇದಿಕೆಯಲ್ಲಿ ಆಸೀನರಾಗಿರುವಂಥ ಗಣ್ಯಾತಿ ಗಣ್ಯರೇ, ಆತ್ಮೀಯ ಸಹೋದರ ಸಹೋದರಿಯರೇ, ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಕರ್ನಾಟಕ ಸರ್ಕಾರ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಇವರ ಜಂಟಿ ಆಶ್ರಯದಲ್ಲಿ ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗುವಂಥ ಒಂದು ಕಾರ್ಯಕ್ರಮ ಕೇರಳ ಕರ್ನಾಟಕದ ಗಡಿ ಪ್ರದೇಶವಾದ ಮಂಜೇಶ್ವರದ ಸೀತಾಂಗೋಳಿಯಲ್ಲಿ ಇವತ್ತು ನಡೀತಾ ಇದೆ. ಬಹುಶಃ ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಭಾಷಣ ಮಾಡುವ ಸಂದರ್ಭದಲ್ಲೂ, ಅಧ್ಯಕ್ಷರ ಭಾಷಣವನ್ನು ಆಲಿಸುವಾಗಲೂ, ಉದ್ಘಾಟಕರ ಭಾಷಣವನ್ನು ಕೇಳುವಾಗಲೂ ನಾನು ಆ ಕುರ್ಚಿಯಲ್ಲಿ ಕೂತು ಇಲ್ಲಿ ಜೊತೆ ಸೇರಿರುವ ಜನರಲ್ಲಿ ಭಾಗ್ಯವಂತ ಯಾರು ಎಂಬುದನ್ನು ನಾನು ಮನಸಾರೆ ಒಂದು ಪ್ರಶ್ನಾರ್ಥಕವಾಗಿ ನನ್ನಲ್ಲಿ ನಾನೇ ಕೇಳ್ತಾ ಇದ್ದೆ. ಆವಾಗ ನನಗೆ ಸಿಕ್ಕಿದ ಉತ್ತರ ಅಂತ ಹೇಳಿದರೆ, ಇಲ್ಲಿ ಪ್ರಥಮ ಭಾಗ್ಯವಂತ ನಾನೇ ಅಂತ ನನಗೆ ಅನಿಸ್ತಾ ಇತ್ತು. ಯಾಕೆಂತ ಹೇಳಿದರೆ, ಈ ಒಂದು ವೇದಿಕೆಯನ್ನು ನೋಡುವಾಗ ಒಂದು ಭಾಷೆಯ ಅಭಿಮಾನದ ಮೇರೆಗೆ ನಾವೆಲ್ಲ ಇಲ್ಲಿ ಒಂದು ಕರ್ನಾಟಕದ ಹಲವಾರು ವಲಯಗಳಲ್ಲಿ ಮಿಂಚುತ್ತಾ ಇರುವ ನಕ್ಷತ್ರಗಳು ನನ್ನ ಕ್ಷೇತ್ರದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವೆಲ್ಲ ಜೊತೆ ಸೇರಿದ್ದೇವೆ. ಬಹುಶಃ ಈಗಾಗಲೇ ಎರಡು ಪೌರ ಸನ್ಮಾನ ನಮ್ಮ ವೇದಿಕೆಯಲ್ಲಿ ನಡೆದಿದೆ. ನಾನು ಇತ್ತೀಚೆಗೆ ಭೇಟಿಯಾದ ನನಗೆ ರಾಜಕೀಯ ವಲಯದಲ್ಲಿ ನನ್ನ ಗುರುಗಳಂತ ಹೇಳ್ಬೋದು ಮಂಜಣ್ಣವನವರ ಮುಖಾಂತರ ನಾನು ಕೆ ಕೆ ಶೆಟ್ಟಿ ಅವರನ್ನು ಭೇಟಿಯಾಗಿದ್ದೆ. ನಮ್ಮ ಜೀವನದಲ್ಲಿ ನಾವು ಹಲವಾರು ವ್ಯಕ್ತಿತ್ವಗಳನ್ನು ನಾವು ಭೇಟಿಯಾಗ್ತೇವೆ. ಕೆಲವೊಂದು ಮಂದಿಯನ್ನು ಕೇವಲ ಅದು ಕತ್ತಲಲ್ಲಾಗಲಿ ಯಾವುದೇ ಪ್ರಯಾಣದಲ್ಲಾಗಲಿ ಭೇಟಿ ಕೊಟ್ಟರೆ ಏನೋ ಒಂಥರ ಅವರ ಆತ್ಮೀಯ ಒಂದು ನೆನಪು ಸದಾ ನಮ್ಮ ಮನಸ್ಸಲ್ಲಿ ಉಳಿಯುತ್ತದೆ. ಕಾರಿಂಜೇಶ್ವರಿ ದೇವಸ್ಥಾನದ ಒಂದು ಕಾರ್ಯಕ್ರಮದಲ್ಲಿ ಒಂದು ಅರ್ಧ ಗಂಟೆ ನಾನು ಅವರಲ್ಲಿ ಮಾತನಾಡಿದ್ದೆ, ಭೇಟಿಯಾಗಿದ್ದೆ. ಮತ್ತು ಪ್ರತಿಯೊಂದು ದಿನ ಅನಿರೀಕ್ಷಿತವಾಗಿ ಅವ್ರು ನೆನಪಾಗ್ತಾ ಇತ್ತು. ಅಂಥ ಒಂದು ರುಚಿಯ ವ್ಯಕ್ತಿತ್ವ ಅಂತ ಹೇಳ್ಬೋದು ಶ್ರೀ ಕೆ ಕೆ ಶೆಟ್ಟಿ ಅವರನ್ನು.
ಆರ್ಯಭಟ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ನಾನು ಆವಾಗಲೇ ಪತ್ರಿಕೆ ನೋಡಿ ನಾನು ಅವರಿಗೆ ಒಂದು ಕರೆ ಮಾಡಿದ್ದೆ, ಒಂದು ಅಭಿನಂದನೆಗಳು ನೀಡಿದೆ. ಇನ್ನೊಂದು ವ್ಯಕ್ತಿತ್ವ, ನಾವು ದುಬೈಯಲ್ಲಿ ಭೇಟಿಯಾಗಿದ್ದು ರವೀಂದ್ರಣ್ಣನವರನ್ನು, ಅವರು ಕೂಡ ಬಹಳ ಆತ್ಮೀಯರು. ಇಬ್ಬರಿಗೆ ಈ ಒಂದು ಭಾಷಾ ಸಂಗಮ ಭೂಮಿಯಲ್ಲಿ ಪೌರ ಸಮ್ಮಾನವನ್ನು ನೀಡಿ ಗೌರವಿಸುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆಯಲ್ಲೂ ವೇದಿಕೆ ಮುಂಭಾಗದಲ್ಲಿ ಕೂಡ ಹೆಸರು ಹೇಳಲಿಕ್ಕೆ ಹೊರಟ್ರೆ ಗಣ್ಯಾತಿ ಗಣ್ಯರಿಂದ ಶ್ರೀಮಂತಗೊಂಡಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾನು ಸುದೀರ್ಘವಾದ ಭಾಷಣಕ್ಕೆ ಮುಂದುವರಿತಾ ಇಲ್ಲ. ಜೀವನದಲ್ಲಿ ಪ್ರಥಮ ಭಾಗ್ಯ ಯಾವುದಂತ ಕೇಳಿದರೆ ಭಾರತೀಯನಾಗಿ ಹುಟ್ಟಿದ್ದು. ಇನ್ನೊಂದು ಭಾಗ್ಯ ಯಾವುದು ಅಂತ ಕೇಳಿದರೆ ಭಾರತದೊಳಗಡೆ ಮಿನಿ ಭಾರತ ಅಂತ ಹೇಳುವ ನನ್ನ ಮಂಜೇಶ್ವರದಲ್ಲಿ ಹುಟ್ಟಿದ್ದು. ಮಂಜೇಶ್ವರ ಅಂತ ಹೇಳುವಾಗ ಗೋವಿಂದ ಪೈಗಳ ಮಣ್ಣು ಅಂತ ನಾವು ಅಭಿಮಾನದಿಂದ ಹೇಳ್ತೇವೆ. ಒಂದು ಕನ್ಫ್ಯೂಷನ್ ಹೇಳ್ತಾರೆ ಹಿರಿಯರಿದ್ದಾರೆ, ಕನ್ನಡದ ಪ್ರಥಮ ರಾಷ್ಟ್ರಕವಿ ಗೋವಿಂದ ಪೈಗಳು ಅಂತ ಹೇಳುವಾಗ ಕೆಲವರು ನನ್ನಲ್ಲಿ ಸಂವಾದಕ್ಕೆ ಬರ್ತಾರೆ. ಯಾಕಂತ ಹೇಳಿದರೆ ಪ್ರಥಮ ಕುವೆಂಪು ಅಂತ ಹೇಳ್ತಾ ಇರ್ತಾರೆ, ಪ್ರಥಮ ರಾಷ್ಟ್ರಕವಿ ಗೋವಿಂದ ಪೈಗಳವರ ಮಣ್ಣು ಅಂತ ನಾವು ಹೇಳ್ತೇವೆ. ಹಿಂದೂ ಮುಸಲ್ಮಾನರ ಮತೀಯ ಸಾಮರಸ್ಯವನ್ನು ಜಗತ್ತಿಗೆ ನೀಡಿದ ಬಪ್ಪನಾಡು ಬ್ಯಾರಿ ಎಂಬ ಯಕ್ಷಗಾನವನ್ನು ಈ ಜಗತ್ತಿಗೆ ಸಮರ್ಪಣೆ ಮಾಡಿದ ಪಾರ್ಥಿಸುಬ್ಬನವರ ಮಣ್ಣು ಈ ಮಂಜೇಶ್ವರ. ಈಗಾಗಲೇ ಟ್ವೆಂಟಿ ಟ್ವೆಂಟಿ ಕ್ರಿಕೆಟಲ್ಲಿ ನೂರ ನಲವತ್ತು ಕೋಟಿ ಭಾರತೀಯರು ನಾವು ಸಂತೋಷಪಟ್ಟಂಥ ಒಂದು ಪ್ರಶಸ್ತಿ ನಮಗೆ ಸಿಕ್ಕಿದಂಥ ಸಂದರ್ಭ. ನಮ್ಮ ದೇಶದಲ್ಲಿ ಕ್ರಿಕೆಟ್ ಅಂತ ಹೇಳುವಾಗ ಅನಿಲ್ ಕುಂಬ್ಳೆ ಅವರ ಜೊತೆಯಲ್ಲಿರುವ ಕುಂಬಳೆ ಕೂಡ ನನ್ನ ಕ್ಷೇತ್ರದ ಕುಂಬಳೆ ಪಂಚಾಯತಿನ ಕುಂಬಳೆ. ಅನಿಲ್ ಕುಂಬ್ಳೆ ಅವರಲ್ಲಿ ಒಂದು ಇಂಟರ್ವ್ಯೂ ಮಾಡುವಾಗ ಅವರಿಗೆ ಬೆಂಗಳೂರಲ್ಲಿ ವೃತ್ತ ಇರ್ಬೋದು. ಅನಿಲ್ ಕುಂಬ್ಳೆ ಅವರ ಜೀವನದಲ್ಲಿ ಅವರಿಗೆ ಈ ಪ್ರಪಂಚದಲ್ಲಿ ಒಂದೇ ಒಂದು ಅವರ ಹೆಸರಲ್ಲಿ ಒಂದು ರಸ್ತೆ ಇರೋದು, ಅದು ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಅನಿಲ್ ಕುಂಬ್ಳೆ ರಸ್ತೆ ಅಂತೇಳಿ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗುವಂಥ ರಸ್ತೆ ಇದೆ. ಆ ರಸ್ತೆ ಉದ್ಘಾಟನೆ ಮಾಡಿದ್ದು ಕೂಡ ಅನಿಲ್ ಕುಂಬ್ಳೆ ಅವರು ಖುದ್ದಾಗಿ ಮಂಜೇಶ್ವರಕ್ಕೆ ಬಂದು ಉದ್ಘಾಟನೆ ಮಾಡಿದ ಒಂದು ನೆನಪು ಕೂಡ ನನ್ನ ಮನಸ್ಸಲ್ಲಿ ಈಗಲೂ ಕೂಡ ಇದೆ. ಯಾಕೆ ಮಂಜೇಶ್ವರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಅಷ್ಟೊಂದು ಭಾಷೆಗಳಿಂದ, ಸಂಸ್ಕೃತಿಗಳಿಂದ, ಕಲೆಗಳಿಂದ, ಧರ್ಮಗಳಿಂದ ಸಂಪದ್ಭರಿತಗೊಂಡಂಥ ಒಂದು ಮಣ್ಣು. ಇನ್ನೊಂದು, ನಾನು ಇತ್ತೀಚೆಗೆ ನಾನು ಕೆಲ ಪ್ರಾ ಸಣ್ಣ ಪ್ರಾಯದಿಂದಲೇ ಹಲವಾರು ಉಸ್ತುವಾರಿಗಳನ್ನು ವಹಿಸುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಕೇರಳದ ಅತಿ ಸಣ್ಣ ಪ್ರಾಯದಲ್ಲಿ ಬಾಂಬು ಕಾರ್ಪೊರೇಷನ್ ನಿಗಮ ಮಂಡಳಿಯ ನಿರ್ದೇಶಕನಾಗೊಂದು ಭಾಗ್ಯ ಎರಡು ಸಾವಿರದ ಒಂದರಲ್ಲಿ ಆಂಟನಿ ಅವರು ಮುಖ್ಯಮಂತ್ರಿಯಾದ ಒಂದು ಕಾಲದಲ್ಲಿ ನನಗೆ ಲಭಿಸಿದೆ. ತದನಂತರ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾದೆ, ಬ್ಲಾಕ್ ಪಂಚಾಯತ್ ಅಧ್ಯಕ್ಷನಾದೆ. ನಲವತ್ತೊಂದನೇ ವಯಸ್ಸಲ್ಲಿ ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಶಾಸಕನಾಗುವಂಥ ಒಂದು ಭಾಗ್ಯ ಕೂಡ ನನ್ನ ಕ್ಷೇತ್ರದ ಜನರು ನನಗೆ ನೀಡಿದರು. ನಾನು ವಿಧಾನಸಭೆಗೆ ಹೋದ ಸಂದರ್ಭದಲ್ಲಿ ಪ್ರಥಮವಾಗಿ ನನಗೆ ಸಂತೋಷ ಕೊಟ್ಟ ವಿಷಯ ಅಂತ ಹೇಳಿದರೆ, ನಮ್ಮ ಭಾರತ ದೇಶದಲ್ಲೇ ಅತಿ ದೊಡ್ಡ ಲೈಬ್ರರಿ ಇರೋದು ಕೇರಳ ವಿಧಾನಸಭೆಯಲ್ಲಿ. ಇಷ್ಟೊಂದು ಬಿರುಸಿನ ನನ್ನ ದಿನಚರಿಯಲ್ಲಿ ಕೂಡ ಒಂದೆರಡು ಮೂರು ತಾಸು ಕೂಡ ನನ್ನ ಪತ್ರಿಕೆಯನ್ನು ಅದೇ ರೀತಿಯಲ್ಲಿ ಪುಸ್ತಕಗಳನ್ನು ಓದದೇ ಇರುವ ಒಂದು ದಿವಸ ಕೂಡ ನನ್ನ ಜೀವನದಲ್ಲಿ ಹಾದು ಹೋಗಲಿಲ್ಲ. ಆ ಸಂದರ್ಭದಲ್ಲಿ ನಾನು ಹೋಗಿ ವಿಧಾನಸಭೆಯ ಲೈಬ್ರರಿಗೆ ಹೋಗಿ ಪ್ರಥಮವಾಗಿ ಹೇಳಿದೆ, ನನ್ನ ಪ್ರಥಮ ಶಾಸಕರ ಸಬ್ಮಿಷನ್ ಮತ್ತು ಅವರ ಭಾಷಣಗಳ ಒಂದು ಮಾಹಿತಿ ಕೊಡಿ ಅಂತ ಕೇಳಿಕೊಂಡಾಗ ನನಗೆ ಒಂದು ಪಟ್ಟಿಯನ್ನು ಕೊಟ್ಟರು. ನನಗೆ ಅದ್ಭುತವಾದ ಒಂದು ವಿಚಾರವನ್ನು ಈ ವೇದಿಕೆಯಲ್ಲಿ ನಾನು ನಿಮ್ಮನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಯಾಯಿತು. ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಗೊಂಡಾಗ ಐವತ್ತ ಏಳರಲ್ಲಿ ದೇಶದ ಕೆಲವೊಂದು ಪ್ರಾಂತ್ಯಗಳಲ್ಲಿ ಚುನಾವಣೆ ಘೋಷಿಸಲ್ಪಟ್ಟು ಚುನಾವಣೆ ಆರಂಭವಾಯಿತು. ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ಕೇರಳದ ಚುನಾವಣೆ ಘೋಷಣೆ ಮಾಡಿದಾಗ ಮಂಜೇಶ್ವರಕ್ಕೂ ಕೂಡ ಓರ್ವ ಶಾಸಕನ ಚುನಾವಣೆಗೋಸ್ಕರ ಸಜ್ಜಾಗುವಂಥ ಘೋಷಣೆ ಬಂತು. ಆದರೆ ನಮ್ಮ ದೇಶದಲ್ಲಿ ಮಂಜೇಶ್ವರಕ್ಕೆ ಒಂದು ಐತಿಹಾಸಿಕವಾದ ಒಂದು ಇತಿಹಾಸ ಇದೆ. ಐವತ್ತೇಳರಲ್ಲಿ ದೇಶದಾದ್ಯಂತ ಸ್ವಾತಂತ್ರ್ಯ ಸಿಕ್ಕಿದ ನಂತರ, ಭಾಷಾವಾರು ಪ್ರಾಂತ್ಯ ಪ್ರಾಂತ್ಯ ರಚನೆ ಮಾಡಿದ ನಂತರ ಪ್ರಥಮವಾಗಿ ಮತಗಟ್ಟೆಗೆ ಜನರು ಹೋಗುವ ಸಂದರ್ಭದಲ್ಲಿ ಮಂಜೇಶ್ವರದ ಈ ಮಣ್ಣಿನ ಹಿರಿಯರು ಒಂದು ಮೇಜಿನ ಸುತ್ತ ಕುಳಿತು ಚರ್ಚೆ ಮಾಡಿದರು. ಅವರಿಗೆಲ್ಲರಿಗೂ ರಾಜಕೀಯ ಇತ್ತು. ಅವರು ಕೇಳಿದರು, ನಾವೆಲ್ಲ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಕನ್ನಡಿಗರು ಒಂದು ಪ್ರದೇಶ ತುಳುನಾಡು ಅಂತ ಹೇಳ್ತೇವೆ, ನಮಗೆ ಚುನಾವಣೆ ಬೇಕಾ ಬೇಡವಾ ಅಂತ ಪ್ರಥಮವಾಗಿ ಚರ್ಚೆ ಮಾಡಿದರು. ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ನನಗಿಂತ ಮುಂಚೆ ಪ್ರಪ್ರಥಮವಾಗಿ ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಉಮೇಶ್ ರಾವ್ ಎಂಬ ವ್ಯಕ್ತಿತ್ವ ಕೇರಳ ವಿಧಾನಸಭೆಗೆ ಹೋದ್ದು, ಅವಿರೋಧವಾಗಿ ಹೋದ ದೇಶದ ಏಕೈಕ ವಿಧಾನಸಭಾ ಕ್ಷೇತ್ರ ಎಂಬ ಒಂದು ಹಿನ್ನೆಲೆ ಮತ್ತು ಐತಿಹಾಸಿಕ ದಾಖಲೆ ಇರುವ ಒಂದು ಮಣ್ಣಾಗಿದೆ ಮಂಜೇಶ್ವರ. ನಾನಿದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಹಿರಿಯರಲ್ಲಿ ರಾಜಕೀಯ ಇದ್ದರು, ಅವರಲ್ಲಿ ಯಾವುದೇ ಒಂದು ಅಭಿಪ್ರಾಯ ವ್ಯತ್ಯಾಸ ಇದ್ದರೂ ಕೂಡ ಒಂದು ಚುನಾವಣೆಯಲ್ಲಿ ಜೊತೆ ಸೇರಿಸಿಕೊಂಡು ಮತದಾನ ಬೇಡ ಅಂತೇಳಿ ಒಬ್ಬರು ಶಾಸಕರನ್ನ ಆಯ್ಕೆ ಮಾಡಲಿಕ್ಕೆ ಸಾಧ್ಯವಾಗಿದ್ದರೆ ಆ ಒಂದು ಪಾರಂಪರ್ಯವಾದ ಗುಣ ಈಗಿನ ನಮ್ಮಲ್ಲೂ ಕೂಡ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ನಾನು ಸುದೀರ್ಘವಾದ ಭಾಷಣಕ್ಕೆ ಮುಂದುವರಿತಾ ಇಲ್ಲ. ವೇದಿಕೆಯಲ್ಲಿ ಇನ್ನೂ ಕೂಡ ಉಜ್ವಲ ಭಾಷಣಗಾರರಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಕೂಡ ವಾಲ್ಟರ್ ಅವರ ಪಕ್ಕದಲ್ಲಿ ರವಿ ಬೆಳಗೆರೆ ಅವರ ಮಗಳನ್ನು ನಾನು ನೋಡಿದೆ. ಅನಿರೀಕ್ಷಿತವಾಗಿ ಯಾಕೆ ಹೇಳ್ಬೇಕಂತ ಹೇಳಿದರೆ, ನಾನು ನನ್ನ ಡಿಗ್ರಿ ಕಲಿಯುವ ಸಂದರ್ಭದಲ್ಲಿ ನನ್ನೂರಿನವರು ಅತಿ ಹೆಚ್ಚು ಹೋಗ್ತಾ ಇದ್ದದ್ದು ಮಂಗಳೂರಿಗೆ. ಯಾಕೆಂತ ಹೇಳಿದರೆ ಮಂಗಳೂರಿಗೆ ಹೋದರೆ ಸ್ವಲ್ಪ ಫ್ರೀಡಮ್ ಸಿಗ್ಬೋದು, ಇದು ಸಿನಿಮಾ ನೋಡ್ಬೋದು, ಎಲ್ಲಕ್ಕೆ ಸೌಕರ್ಯ ಪ್ರದೇಶ. ಆದರೆ ನಾನು ಮಾತ್ರ ರಾಷ್ಟ್ರಕವಿ ಗೋವಿಂದ ಪೈ ಅವರ ಒಂದು ಪ್ರೀತಿಯಿಂದ ಅದೇ ಕಾಲೇಜಿಗೆ ಹೋದೆ. ಆವಾಗ ಅಲ್ಲಿ ನನಗೆ ಅಪ್ಲಿಕೇಶನ್ ಕೊಡೋರು ಕೇಳಿದರು, travel and tourism, B A travel and tourism ಬಂದ ವರ್ಷ ಯಾಕೆ ನೀನು ಕನ್ನಡಕ್ಕೆ ಸೇರ್ತಿ, B A travel and tourism ಸೇರಿದರೆ ನಿನಗೆ ಡಿಗ್ರಿ ಮುಗಿದ ನಂತರ ಒಳ್ಳೆಯ ಕೆಲಸ ಸಿಗ್ಬೋದು, ಒಳ್ಳೆಯ ಮಟ್ಟಕ್ಕೆ ತಲುಪ್ಬೋದು ಅಂತ ಹೇಳುವಾಗ ನಾನು ಆವಾಗಲೇ ಹೇಳಿದೆ, ನಾನು ಈ ಕಾಲೇಜಿಗೆ ಬಂದಿರುವುದೇ ನಾನು ಬಿ ಎ ಕನ್ನಡ ವ್ಯಾಸಂಗ ಪೂರ್ತಿ ಮಾಡಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿ ನನ್ನ ಬಿ ಎ ಕನ್ನಡ ವ್ಯಾಸಂಗವನ್ನು ಪೂರ್ತಿ ಮಾಡಿದಂಥ ಒಬ್ಬ ವ್ಯಕ್ತಿತ್ವ ಈಗಲೂ ನೆನಪಾಗ್ತಾ ಇದೆ. ರವಿ ಬೆಳಗೆರೆ ಅವರ ಹಾಯ್ ಬ್ಯಾಂಗ್ಳೂರ್ ಮತ್ತು ಲಂಕೇಶ್ ಅವರ ಪತ್ರಿಕೆಯನ್ನು ಎಷ್ಟು ಓದಿದ್ದೀನಿ ಅಂತ ಹೇಳಿದ್ರೆ ಈಗಲೂ ಕೂಡ ಅದು ಹೇಳಲಿಕ್ಕೆ ಅಸಾಧ್ಯ. ಯಾಕಂತ ಹೇಳಿದರೆ ಹೊಸಂಗಡಿಯ ನವೀನ ಸ್ಟೋರಿಗೆ ಬರುವಾಗ ಅಲ್ಲಿ ಕಾದು ಕುಳಿತುಕೊಳ್ತಾ ಇದ್ದೆ. ಈಗಲೂ ಅವರ ಕಾಸ್ಬತ್ತು ಐಟಮ್ ಬಾಟಮ್ ಎಲ್ಲ ಈಗಲೂ ನನ್ನ ಬಾಯಿಯಲ್ಲಿದೆ. ಯಾಕಂತ ಹೇಳಿದರೆ ಅಷ್ಟೊಂದು ಓದುವಿಕೆಯಿಂದ ಬೆಳೆದು ಬಂದವ. ಅವರ ಅಕ್ಕ ಕಾದಂಬರಿಯನ್ನು ಓದಿದಕ್ಕೂ ಕೂಡ ಲಂಕೇಶ್ ಅವರ ಅಷ್ಟಿಷ್ಟಲ್ಲ. ಆದರೆ ಹೊಸ ತಲೆಮಾರಲ್ಲಿ ಯಾಕೆ ಒಂದು ಪುಸ್ತಕದ ಓದುವಿಕೆ ಬಗ್ಗೆ ಕಮ್ಮಿ ಆಗ್ತಾ ಇದೆ ಅಂತ ನಾವು ಹೇಳುವಾಗಲೂ ಕೂಡ ಓದುವ ಮಕ್ಕಳನ್ನು ನಾವು ಕಾಣ್ತಾ ಇದ್ದೇವೆ. ಮಂಜೇಶ್ವರದ ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಿದ್ದಾರೆ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿದ್ದಾರೆ. ಅವರೆಲ್ಲ ಒಂದು ನನ್ನ ಕ್ಷೇತ್ರದ ಬಗ್ಗೆ ಒಂದೆರಡು ಮಾತನ್ನು ಹೇಳುವುದಂತ ಹೇಳಿದ್ರೆ, ನಾವು ಸಾವಿರದ ಒಂಬೈನೂರ ಐವತ್ತ ಆರರ ಭಾಷಾವಾರು ಪ್ರಾಂತ ರಚನೆಯ ಭಾಗವಾಗಿ ಕೇಶ್ ಕೇರಳಕ್ಕೆ ಸೇರಿಸಲ್ಪಟ್ಟವರು. ಈಗಲೂ ಕೂಡ ನನ್ನ ಕ್ಷೇತ್ರದಲ್ಲಿ ಗಡಿ ತಲಪಾಡಿಯಲ್ಲಿ ಒಂದು ಶಾಲೆ ಇದೆ. ಅದು ಒಂದು ಸರ್ಕಾರಿ ಅನುದಾನಿತ ಶಾಲೆ. ಅಲ್ಲೊಂದು ಕಾರ್ಯಕ್ರಮ ಕೂಡ ಜರುಗಿದೆ. ನಮ್ಮ ವೀರಪ್ಪ ಮೊಯ್ಲಿಯವರ ಅವರು ಕಲಿತಂಥ ಒಂದು ಶಾಲೆ ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇರುವಂಥ ಒಂದು ಶಾಲೆ. ಆ ಶಾಲೆಯಲ್ಲಿ ಎಪ್ಪತ್ತು ಶೇಕಡ ಮಕ್ಕಳು ಕೇರಳ ಮಾಧ್ಯಮವನ್ನು ಕಲಿಯೋದು, ಎಪ್ಪತ್ತು ಶೇಕಡ ಮಕ್ಕಳು ಕೂಡ ನಮ್ಮ ಸ್ಪೀಕರ್ ಯು ಟಿ ಖಾದರ್ ಅವರ ಕ್ಷೇತ್ರದ ಮಕ್ಕಳು ಕೇರಳದ ಶಾಲೆಗೆ ಬಂದು ಕಲಿಯುವಂಥ ಒಂದು ಕನ್ನಡ ಶಾಲೆಯಾಗಿದೆ ಆ ಶಾಲೆ. ನಾನು ಯಾ ನನ್ನ ಕ್ಷೇತ್ರದಲ್ಲಿ ನಾವು ದೇಶದಲ್ಲಿ ಒಂದು ನಾವು ವಿಶ್ಲೇಷಣೆ ಮಾಡುವಾಗ ದೇಶದಲ್ಲಿ ಎಲ್ಲೆಲ್ಲಿ ಗಡಿಯಲ್ಲಿ ಒಂದು ಕಡೆ ಅಭಿವೃದ್ಧಿ ಆಗಿದೆ, ಇನ್ನೊಂದು ಕಡೆ ಅಭಿವೃದ್ಧಿ ಆಗಲಿಲ್ಲ. ಗಡಿ ಅಂತ ಹೇಳುವಾಗ ಗಡಿ ನಾವು ಬಹಳ ಹಿಂದೆ ಇದ್ದೇವೆ ಅಂತ ಹೇಳುವಾಗ ಹೊಸ ಜನ್ರೇಷನ್ ತೋರಿಸ್ತಾ ಇದ್ದಾರೆ, ಮಂಗಳೂರು ಹೇಗೆ ಡೆವಲಪ್ ಆಗುದು ಅಂತ ಕೇಳ್ತಾ ಇದ್ದಾರೆ. ಆದರೆ ಕಾಸರಗೋಡು ನಾವು ಅಭಿವೃದ್ಧಿ ವಿಷಯದಲ್ಲಿ ಬಹಳ ಹಿಂದೆ ಇದ್ದೇವೆ. ಶೈಕ್ಷಣಿಕವಾಗಿ ಈಗಲೂ ಕೂಡ ನಾವು ಬಹಳ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೇವೆ. ಮುಂದಿನ ನಿಮ್ಮ ಕರ್ನಾಟಕದ ಬಜೆಟಲ್ಲಿ ನಿಜಕ್ಕೂ ನಾವು ಕನ್ನಡಿಗರಂತ ಹೇಳಿದರೆ ನಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಸೇರಿಸಿ ಅಷ್ಟೊಂದು ಪ್ರೀತಿಯಿಂದ, ಹೆಮ್ಮೆಯಿಂದ, ಅಭಿಮಾನದಿಂದ ಆ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಒಂದು ಮಣ್ಣು ಈ ಗೋವಿಂದ ಪೈಗಳ ಮಣ್ಣು ಅಂತ ನಮಗೆ ಅಭಿಮಾನದಿಂದ ಹೇಳ್ಬೋದು. ನೀವೊಂದು ಆ ಬಜೆಟಲ್ಲಿ ನಮ್ಮ ಗಡಿನಾಡಿನ ಶಾಲೆಗಳ ಅಭಿವೃದ್ಧಿಗೋಸ್ಕರ ನಮಗೆ ಒಂದು ಆರ್ಥಿಕವಾದ ಸಹಾಯವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇನ್ನೊಂದು ವಿನಂತಿ ಅಂತ ಹೇಳಿದರೆ, ರಾಷ್ಟ್ರಕವಿ ಗೋವಿಂದ ಪೈಗಳವರ ಹೆಸರಲ್ಲಿ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು, ಅವರ ಎಂ ಅಂತ ಹೇಳಿದರೆ ಅದು ಕೂಡ ಒಂದು ಮಂಜೇಶ್ವರ, ಅವರು ಮಂಜೇಶ್ವರದಲ್ಲಿ ಹುಟ್ಟಿ ಬೆಳೆದವರು. ವೀರಪ್ಪ ಮೊಯ್ಲಿ ಅವರ ನೇತೃತ್ವದಲ್ಲಿ ಗೋವಿಂದ ಪೈಗಳವರನ್ನು ಹೊಸ ಜಗತ್ತಿಗೆ ಪರಿಚಯ ಮಾಡಲಿಕ್ಕೋಸ್ಕರ ಗಿಳಿವಿಂಡು ಅಂತ ಹೇಳಿ ಬಹಳ ಅದ್ಧೂರಿಯ ಒಂದು ಐದು ಕೋಟೆ ಒಂದು ಪದ್ಧತಿ ಕೂಡ ಅದು ಉದ್ಘಾಟನೆಗೊಂಡದ್ದು ಈಗಲೂ ನನ್ನ ಮನಸ್ಸಲ್ಲಿ ನೆನಪಿದೆ. ಸಿದ್ದರಾಮಯ್ಯನವರು ಮತ್ತು ಕೇರಳದ ಮುಖ್ಯಮಂತ್ರಿಗಳು ಜಂಟಿಯಾಗಿ ಬಂದು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ಒಂದು ನೆನಪು ನಮ್ಮ ಮುಂದೆ ಇದೆ. ಆದರೆ ಈಗಲೂ ಕೂಡ ಒಂದೇ ಒಂದು ಕೋಟಿಯ ಒಂದು ಅಭಾವದಿಂದ ಆ ಪದ್ಧತಿ ಐದಾರು ಕೋಟಿ ಖರ್ಚು ಮಾಡಿದಂಥ ಪದ್ಧತಿ ಅದೊಂದು ಸ್ಮಾರಕವಾಗಿ ನಾಶದ ಅಂಚಿಗೆ ಹೋಗ್ತಾ ಇದೆ. ಆವಾಗ ನೀವು ಕೇಳ್ಬೋದು, ನೀ ಶಾಸಕರೇ, ನೀವು ಕೇರಳದ ಶಾಸಕರು, ನಿಮಗೆ ಕೊಡಲಿಕ್ಕೆ ಆಗಲ್ವಾ ಅಂತ ಕೇಳಿದರೆ ನಾನು ಮುಕ್ತವಾಗಿ ಹೇಳ್ಬಿಡ್ತಾ ಇದ್ದೀನಿ, ಆರ್ಥಿಕವಾಗಿ ಬಹಳ ಸಮಸ್ಯೆಗಳಿರುವ ಒಂದು ಪುಟ್ಟ ಪ್ರಾಂತ್ಯ ಅಂತ ಕೇರಳ. ಈಗಲೂ ಕೂಡ ವಿಧಾನಸಭೆಯಲ್ಲಿ ನನ್ನ ಭಾಷಣವನ್ನು ಅವಲೋಕನ ಮಾಡಿದರೆ ಸಾಧಾರಣವಾಗಿ ವಿಧಾನಸಭೆಯಲ್ಲಿ ತೊಂಬತ್ತು ಶೇಕಡ ಜನರು ಕೂಡ ರಾಜಕೀಯ ಭಾಷಣ ಮಾಡ್ತಾರೆ, ಮಾರನೇ ದಿನ ಪತ್ರಿಕೆಗಳಲ್ಲಿ ಅದು ದೊಡ್ಡ ವರದಿ ಬರ್ಬೋದು. ನಾನು ಎದ್ದು ನಿಂತು ಈಗಲೂ ಕೂಡ ಮೂರು ವರ್ಷದಲ್ಲಿ ಕೇಳೋದು, ನನ್ನ ಮಕ್ಕಳ ಶಾಲೆಗೆ ಮೂಲಭೂತ ಸೌಕರ್ಯ ಇಲ್ಲ, ನನಗೆ ಅದಿಲ್ಲ ಇದಿಲ್ಲ ಅಂತ. ಮೂರು ವರ್ಷದಿಂದ ನನ್ನ ಪಕ್ಕದಲ್ಲಿರೋ ಎಮ್ ಎಲ್ ಎಗಳು ನನ್ನನ್ನು ಗೇಲಿ ಮಾಡ್ತಾ ಇದ್ದಾರೆ. ಏನು ಎಮ್ ಎಲ್ ಎ ಅವರೇ ಇಷ್ಟು ಒಳ್ಳೆ ಭಾಷಣ ಮಾಡ್ತಾ ಇದ್ದೀರಿ, ಲೋಕಸಭಾ ಚುನಾವಣೆ ಮುಗಿದದ್ದು ಒಂದು ಒಳ್ಳೆ ರಾಜಕೀಯ ಭಾಷಣ ಮಾಡಿ ಅಂತ ಹೇಳುವಾಗ, ನಾನು ಈಗಲೂ ಮೂರು ವರ್ಷದಿಂದ ವಿಧಾನಸಭೆಯಲ್ಲಿ ನನ್ನ ಕ್ಷೇತ್ರದ ಜನರಿಗೋಸ್ಕರ ಅಭಿವೃದ್ಧಿ ವಿಷಯವಾಗಿ ಅಳ್ತಾ ಅಳ್ತಾ ಇರುವಂಥ ಒಬ್ಬ ವ್ಯಕ್ತಿ ಶಾಸಕನಾಗಿದ್ದೀನಿ. ನಾನು ಇವತ್ತು ಮೊನ್ನೆ ಎರ್ನಾಕುಳಂನಲ್ಲಿ ನಮ್ಮ ಸ್ಪೀಕರ್ ನಮಗೆ ಬಹಳ ಬೇಕಾದವರು ಭೇಟಿಯಾದ ಸಂದರ್ಭದಲ್ಲಿ ಕೂಡ ವಿಧಾನಸಭಾ ಅಧಿವೇಶನ ಸೋಮವಾರದಿಂದ ಆರಂಭವಾಗ್ತಾ ಇದೆ. ನಾನು ಕೂಡ ಮಂಜೇಶ್ವರದವರ ಕನ್ನಡಿಗ ಶಾಸಕ ಎಂಬ ನೆಲೆಯಲ್ಲಿ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬರ್ತಾ ಇದ್ದೇನೆ. ಸ್ವಲ್ಪ ಕರ್ನಾಟಕ ಅಂತ ಹೇಳಿದ್ರೆ ಒಂದು ವಿಶಾಲವಾದ ಪ್ರಾಂತ್ಯ. ನಿಮ್ಮ ಪ್ರಾಂತ್ಯ ಅಂತ ಹೇಳಿದ್ರೆ ನಿಮಗೆ ಆರ್ಥಿಕವಾಗಿ ಸಮಸ್ಯೆಗಳು ಇದ್ದರೂ ಕೂಡ ನಿಮಗೆ ಒಂದು ಆರ್ಥಿಕವಾಗಿ ಅದನ್ನು ಮ್ಯಾನೇಜ್ ಮಾಡುವಂಥ ಕೆಪಾಸಿಟಿ ಕೂಡ ನಿಮ್ಮಲ್ಲಿದೆ. ನಾವು ಗಡಿನಾಡಿನ ಕನ್ನಡಿಗರನ್ನು ಈ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ ನಮ್ಮನ್ನು ನೀವು ಜೊತೆ ಸೇರಿಸುವಂಥದ್ದು ಕಾರ್ಯಕ್ರಮವಾಗಿ ಇದು ಬದಲಾಗಬೇಕು. ಅದೇ ರೀತಿಯಲ್ಲಿ ಗಡಿನಾಡಿನ ಕನ್ನಡ ಮಕ್ಕಳ ಇನ್ನೊಂದು ಒಂದು ಸಮಸ್ಯೆಯನ್ನು ಮಾತ್ರ ನಿಮ್ಗೆ ಗಮನದಲ್ಲಿಟ್ಕೊಂಡು ನನ್ನ ಭಾಷಣವನ್ನು ಕೊನೆಗೊಳಿಸ್ತೀನಿ. ನಮಗೆ ಕೆಲವೊಂದು ಮೂವತ್ತು ನಲವತ್ತು ವರ್ಷಗಳಿಂದ ಕರ್ನಾಟಕದಲ್ಲಿ ಎಂ ಬಿ ಬಿ ಸಿ ಕಲಿಯುವ ಮಕ್ಕಳಿಗೆ, ಇಂಜಿನಿಯರಿಂಗ್ ಕಲಿಯೋ ಕಲೀಲಿಕ್ಕೆ ಹೋಗೋ ಮಕ್ಕಳಿಗೆ ಇಲ್ಲಿಯ ತಹಸೀಲ್ದಾರ್ಗಳು ಗಡಿನಾಡಿನ ಮಕ್ಕಳಿಗೆ ಗಡಿನಾಡ ಸರ್ಟಿಫಿಕೇಟ್ ಕೊಟ್ಟರೆ ನಮಗೆ ಒಂದು ಮೀಸಲಾತಿ ಸಿಗ್ತಾ ಇತ್ತು. ಕಳೆದ ಮೂರು ವರ್ಷಗಳಿಂದ ನಮ್ಮ ಮಕ್ಕಳಿಗೆ ಅದು ಸಿಗ್ತಾ ಇಲ್ಲ. ತಹಸೀಲ್ದಾರ್ ಕೇಳೋ ಕ್ವಶನ್ ಏನಂತ ಹೇಳಿದ್ರೆ, ನೀವು ಏನು ಮಾಡ್ತಾ ಇದ್ದೀರಂತ ಕೇಳ್ತಾರೆ, ತಂದೆ ತಾಯಿ ಏನು ಮಾಡ್ತಾ ಇದ್ದ ಏನು ಮಾಡ್ತಾರಂತ ಕೇಳ್ತಾರೆ. ಆವಾಗ ಕೆಲವೊಮ್ಮೆ ತಂದೆ ತಾಯಿಯವರು ಮಲಯಾಳಿಗಳಾಗಿರ್ಬೋದು, ತುಳು ಭಾಷಿಗರಾಗಿರ್ಬೋದು, ಕೊಂಕಣಿ ಮಾತನಾಡೋರು ಆಗಿರ್ಬೋದು. ಇವರು ಕಲಿತದ್ದು ಕನ್ನಡದಲ್ಲಿ. ಮೂರು ವರ್ಷಗಳ ಹಿಂದೆ ನಮ್ಮ ಮಕ್ಕಳಿಗೆ ಈ ಒಂದು ಮೀಸಲಾತಿ ಸಿಗ್ತಾ ಇದ್ದದ್ದು ಕನ್ನಡ ಕಲಿತ ಮಕ್ಕಳಿಗೆ ಸಿಗುವಂಥ ಒಂದು ಸವಲತ್ತಾಗಿತ್ತು. ಈಗ ಸಂಪೂರ್ಣವಾಗಿ ತಹಸೀಲ್ದಾರ್ ನಮ್ಮಲ್ಲಿ ಹೇಳೋ ಮಾತು, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಹೇಳಿದ್ರೆ ಅವ್ರ ಮಾತು ಅಂತ ಹೇಳಿದ್ರೆ, ಕರ್ನಾಟಕ ಅದನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಕನ್ನಡ ಮಕ್ಕಳಿಗೆ ಮಾತ್ರ ಕೊಡಿ ಅಂತ. ನಮ್ಮಲ್ಲಿ ಮನೆ ಮಾತು ಕನ್ನಡಿಗರಿರುವ ಪ್ರ ಮನೆಗಳಿರೋದು ಬಹಳ ಕಮ್ಮಿ. ಆ ಒಂದು ಕಾರಣದಿಂದ ಆ ವಿಷಯದಲ್ಲೂ ತಮ್ಮ ಒಂದು ಗಮನಕ್ಕೆ ತರ್ತಾ ಇದ್ದೀನಿ. ಪತ್ರಕರ್ತರ ನೂರಾರು ಸಮಸ್ಯೆಗಳಿವೆ. ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಕಾಸರಗೋಡಲ್ಲಿ ನಾನು ಈಗಲೂ ಒತ್ತಾಯ ಮಾಡ್ತಾ ಇದ್ದೀನಿ, ನಮಗೂ ಒಂದು ಕಾಸರಗೋಡಿನ ಕನ್ನಡಿಗರಿಗೆ ಒಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಎಂಬ ಒಂದು ಮನವಿಯನ್ನು ನಾನು ನಿರಂತರವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಖಂಡಿತವಾಗಿ ವಿರೋಧ ಪಕ್ಷದ ಶಾಸಕ ಮುಂದಿನ ಸಲ ನಮ್ಮ ಸರ್ಕಾರಕ್ಕೆ ಬಂದರೆ ಖಂಡಿತ ಕಾಸರಗೋಡಿನ ಕನ್ನಡಿಗರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಾವು ಘೋಷಣೆ ಮಾಡಿಯೇ ಮಾಡ್ತೇವೆ ಅಂತ ಹೇಳಿಕೊಂಡು ಈ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಹಲವಾರು ವ್ಯಕ್ತಿತ್ವಗಳು ದತ್ತಿನಿಧಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಆದರೆ ಒಂದಂತೂ ಕಾಸರಗೋಡಿನ ಮಂಜೇಶ್ವರದ ಇತಿಹಾಸದಲ್ಲಿ ನಿಜಕ್ಕೂ ಬಹಳ ಸಂತೋಷವಾಗ್ತದೆ. ಯಾಕೆಂತ ಹೇಳಿದರೆ, ನಾವು ಸಾಧಾರಣವಾಗಿ ನಾನು ಮೊನ್ನೆ ಕೂಡ ಎಷ್ಟೋ ಕಾರ್ಯಕ್ರಮಕ್ಕೆ ಹೊರಗಡೆ ಹೋಗುವಾಗ ಸಾಧಾರಣ ಹೇಳೋ ಮಾತಿದೆ. ನಾನು ಕಳೆದ ಒಂದು ದಿನ ದುಬಾಯಿ ಒಂದು ಕಾರ್ಯಕ್ರಮಕ್ಕೆ ಹೋದೆ ವಿಧಾನಸಭೆ ಎಡೆಯಿಂದ. ಎಲ್ಲೋದ್ರೂ ಕೂಡ ನಾವು ಸಾಧಾರಣ ಯಾವ ಒಂದು ಅಮೇರಿಕಕ್ಕೆ ಹೋದರು, ಕೆನಡಾಕ್ಕೆ ಹೋದರು, ಎಲ್ಲೋದ್ರು ಕೂಡ ನಾವೆಲ್ಲ ಈ ಜಗತ್ತಲ್ಲಿ, ಜಗತ್ತನ್ನು ನಾವು ತಗೊಂಡು ಜಗತ್ತಲ್ಲಿ ಒಬ್ಬ ಮನುಷ್ಯನಿಗೆ ಸ್ವರ್ಗ ಇದ್ದರೆ ಅದು ನನ್ನ, ನಿನ್ನ, ನಮ್ಮ ಎಲ್ಲರ ಈ ಪ್ರೀತಿಯ ಭಾರತ ಅಂತ ನಮಗೆ ಅಭಿಮಾನದಿಂದ ಹೇಳುವಂಥ ಒಂದು ಮಣ್ಣಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ. ಅದರೊಳಗಡೆ ಈ ಒಂದು ಭಾಷಾ ಸಂಗಮ ಭೂಮಿಯಲ್ಲಿ ಬಹಳ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು ಆಗುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಊರಿನ ಓರ್ವ ಶಾಸಕ ಎಂಬ ನೆಲೆಯಲ್ಲಿ ನನ್ನ ಕ್ಷೇತ್ರದಲ್ಲಿ ಎ ಆರ್ ಸುಬ್ಬಯ್ಯಕಟ್ಟೆನವರನ್ನು ಹೇಳದೇ ಇರಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದರೆ ಪ್ರತಿಯೊಬ್ಬರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಾಗ ಒಂದು ಆ ಒಂದು ಆಮಂತ್ರಣ ಪತ್ರಿಕೆಯಲ್ಲಿ ಅಧ್ಯಕ್ಷರಲ್ಲಿ ಅವರ ಹೆಸರು ಇರಬೇಕು, ಇಲ್ಲದಿದ್ದರೆ ಕಮ್ಮಿ ಅಂದರೆ ಒಂದು ಸ್ವಾಗತ ಭಾಷಣವಾದರೂ ಅವರಿಗೆ ಸಿಗಬೇಕು. ಎ ಆರ್ ಸುಬ್ಬಯ್ಯಕಟ್ಟೆಯವರಿಗೆ ಭಾಷಣ ಮಾಡ್ಬೋದು, ಸಂಘಟಿಸ್ಬೋದು, ಆದರೆ ಭಾಷಣ ನಿಮಗೆಲ್ಲ ಅಚ್ಚರಿ ಆಗ್ಬೋದು. ಅವರ ಇಷ್ಟ ತನಕ ಯಾವುದೇ ಒಂದು ವೇದಿಕೆ, ಎಲ್ಲ ಕಾರ್ಯಕ್ರಮಗಳ ರೂವಾರಿ ಯಾರಂತ ಕೇಳಿದರೆ ಅದು ಎ ಆರ್ ಸುಬ್ಬಯ್ಯಕಟ್ಟೆ. ಆದರೆ ಆಲ್ಬಮ್ ತೆಗೆದು ನೋಡಿದರೆ ಅವರೊಂದು ಫೋಟೋ ಇರಲಿಕ್ಕಿಲ್ಲ, ಅವರೆಲ್ಲೂ ಕೂಡ ಕುರ್ಚಿಯಲ್ಲಿ ಕೂತಿರ್ಲಿಕ್ಕಿಲ್ಲ. ಇತ್ತೀಚೆಗೆ ನನ್ನ ಮಿತ್ರ ಜಡ್ಯ ಕೈಯಾರಿದ್ದಾರೆ. ಇತ್ತೀಚೆಗೆ ಜಡ್ಯ ಕೈಯಾರು ಮತ್ತು ರವಿನಾಯ್ಕರವರ ನಿರ್ಬಂಧದಿಂದ ಎಲ್ಲಾದರೂ ದೂರ ಕೂತ್ಕೊಳ್ತಾರೆ, ಇಲ್ಲದಿರ ಮುಂದೆ ಕೂತ್ಕೊಳ್ತಾರೆ. ಅಂಥ ಒಂದು ಅಪರೂಪದ ಕನ್ನಡ ಸೇವೆಯ ಮನುಷ್ಯರಾಗಿದ್ದಾರೆ ಶ್ರೀ ಎ ಆರ್ ಸುಬ್ಬಯ್ಯಕಟ್ಟೆ ಅವರು. ಅವರನ್ನು ಕಾಸರಗೋಡಿನ ಕನ್ನಡಿಗರ ಪರವಾಗಿ ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೇಮಕ ಮಾಡಿರುವ ಅದರ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೂ ಸಂಬಂಧಪಟ್ಟವರಿಗೂ ಕಾಸರಗೋಡಿನ ಕನ್ನಡಿಗರ ಪರವಾಗಿ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು ಕೋರಿಕೊಂಡು ಪ್ರತ್ಯೇಕವಾಗಿ ಸನ್ಮಾನ ಮಾಡುವ ಸಂದರ್ಭದಲ್ಲಿ ಕೆ ಕೆ ಶೆಟ್ಟಿಯವರಿಗೆ ಜೀವನದಲ್ಲಿ ಒಮ್ಮೆ ಆದರೂ ಒಂದು ಶಾಲ ಆಗಬೇಕಂತ ಒಂದು ಆಸೆ ಇತ್ತು ಮನಸ್ಸಲ್ಲಿ, ಅದು ಕೂಡ ಇವತ್ತು ಪೂರ್ತಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಶುಭವಾಗಲಿ. ನನ್ನ ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಕೇರಳ, ಜೈ ಕರ್ನಾಟಕ.